ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. Shri Maruti Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಉತ್ತಮ ಹಾಗೂ ವಿವಿಧ ಬ್ರ್ಯಾಂಡ್ಗಳ ಬಿಲ್ಡಿಂಗ್ ಮೆಟೀರಿಯಲ್ಸ್ ಒಂದೇ ಸೂರಿನಡಿ ದೊರೆಯುತ್ತದೆ. ನಮ್ಮಲ್ಲಿ Apollo, Tata, J S W, Jindal, M S Y branded roofing ಶೀಟ್ಗಳು, U P V C water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್ ದೊರೆಯುತ್ತದೆ. J S W Duro Strong mesh, S K Super T M T, Apollo T M T, Gopal ಮತ್ತು ಟಾಟಾ ಟಿ ಎಂ ಟಿ ಕಂಬಿಗಳು ಸೇರಿದಂತೆ ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್, ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳಾದ weld mesh, L angle, C channel, square rod, bight rod, ಕಿಟಕಿ ಕಂಬಿ, M S flat J C sheets, M S sheets, C N C laser cutting design sheets, polycarbonates transparent ಶೀಟ್ಗಳು ಸಹ ದೊರೆಯುತ್ತದೆ. ಇನ್ನು ರೈತರ ತೋಟಕ್ಕೆ ಬೇಕಾದ ಟಾಟಾ ಡ್ಯೂರೋಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, chain link mesh, Tata knotted mesh, ಕುರಿ ಸಾಕಾಣಿಕೆಗೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಏಷ್ಯನ್ ಪೇಂಟ್ಸ್ ಮತ್ತು ಅಲ್ಟ್ರಾಟೆಕ್ ಮತ್ತು ಪ್ರಿಯಾ ಸಿಮೆಂಟ್ ಸಹ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಇನ್ನು ಒಮ್ಮೆ ಭೇಟಿ ಕೊಡಿ Shri Maruti Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಈ ಮೊಬೈಲ್ ಸಂಖ್ಯೆಗಳಿಗೆ ಸಂಪರ್ಕಿಸಿ. ವೈಟಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಎರಡು ಆರು ಸೊನ್ನೆ ಏಳು ಎಂಟು ಎಂಟು, ನರೇಂದ್ರ ಒಂಬತ್ತು ಆರು ಆರು ಮೂರು ಮೂರು ಎಂಟು ಎಂಟು ಒಂದು ಒಂಬತ್ತು ಸೊನ್ನೆ ಮತ್ತು ಪ್ರಸಾದ್ ಎಂಟು ಎಂಟು ಆರು ಏಳು ಆರು ಏಳು ಮೂರು ಆರು ಎಂಟು ಎರಡು.
ಈಗ ರಾಜಕೀಯ ಪ್ರೇರಿತ ಹಂಗಾರೆ ಬಾಬು ಅವರು ಡೆತ್ ನೋಟ್ ಬರ್ಕೊಟ್ಟಿದ್ದಾರಲ್ಲ, ಅದು ಏನಾದರೂ ಸೃಷ್ಟಿ ಮಾಡಿರುವಂಥದ್ದ? ಹೆಂಗೆ ರಾಜಕೀಯ ಪ್ರೇರಿತ? ಈಗ ಬಾಬು ಅವರು ಯಾರು ಅಂತ ನಮಗೂ ಯಾರಿಗೂ ಗೊತ್ತಿಲ್ಲ. ಸುಮಾರು ಮೂರು ನಾಲ್ಕು ಸಾರಿ ಅವರ ಹೆಸರನ್ನು ಉಲ್ಲೇಖ ಮಾಡಿದ್ದಾರೆ. ಫಸ್ಟ್ ಹೆಸರು ಅವ್ರದ್ದೇ ಬರೆದಿದ್ದಾರೆ. ಮತ್ತೆ ಒಳಗೆ ವಿವರಣೆ ಕೊಡುವಂಥ ಸಂದರ್ಭದಲ್ಲೂ ಅವ್ರ ಹೆಸರು ಬರೆದಿದ್ದಾರೆ. ಈಗ ನೀವು ಪ್ರಿಯಾಂಕ್ ಖರ್ಗೆ ಅವ್ರ ಮೇಲೆ ಏನೆಲ್ಲ ಹೋರಾಟ ಮಾಡಿದ್ರಿ, ಅವ್ರ ಹೆಸರೆಲ್ಲ ಉಲ್ಲೇಖ ಆಗಿತ್ತು. ಪೊನ್ನಣ್ಣ ಅವರು ಮಂತರ್ಗೌಡ ಅವ್ರ ಮೇಲೆ ನೀವು ಏನೆಲ್ಲ ಮಾಡಿದ್ರಿ? ಅವರ ಒಂದು ಅವಾಚ್ಯವಾಗಿ ಒಂದು ಪೋಸ್ಟ್ ಹಾಕಿ ಅದ್ರ ಬಗ್ಗೆ ಪೊಲೀಸ್ ದೂರು ಕೊಟ್ಟರು ಅವರು ಅನುಯಾಯಿಗಳು. ಅದಾದಮೇಲೆ ಒಂದು ತಿಂಗಳಿಗೆ ಅವ್ರಿಗೆ ಆತ್ಮಹತ್ಯೆ ಮಾಡ್ಕೊಳ್ತೇನೆ, ಅದನ್ನು ಪೊನ್ನಣ್ಣ ಅವ್ರಿಗೆ ಯಾವ ರೀತಿ ಸಂಬಂಧ? ಏನೆಲ್ಲ ಮಾತಾಡಿದ್ರಿ ನೀವು? ಏನೆಲ್ಲ ಹೋಗಿ ಅಲ್ಲಿ ಹೋರಾಟಗಳು ಮಾಡಿದ್ರಿ? ಗುಲ್ಬರ್ಗಲ್ಲಿ ಹೋಗಿ ಏನೆಲ್ಲ ಮಾತಾಡಿದ್ರಿ? ಇವತ್ತು ನೇರವಾಗಿ ಇವ್ರ ಮೇಲೆ ಆರೋಪ ಮಾಡಿ ಇವರೇ ಇವರೇ ಕಾರಣ ಇದಕ್ಕೆ ಅಂತ ಹೇಳಿ ಒಬ್ಬ ಏನು ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥ
ದತ್ತು, ಸ್ವಲ್ಪ ಡೌನ್, ಸ್ವಲ್ಪ ಡೌನ್.
ಬರೆದ ಮೇಲೆ ಇದು ರಾಜಕೀಯ ಪ್ರೇರಿತ ಅಂತ ಏನು ಹೇಳ್ತೀರಾ ನೀವು? ಅಂದರೆ ಬೇರೆ ಏನಾದರೂ ಇದ್ದಿದ್ರೆ ಅದು ರಾಜಕೀಯ ಪ್ರೇರಿತ ಅಲ್ಲ. ನಿಮ್ಮವ್ರ ಮೇಲೆ ಆಪಾದನೆ ಬಂದು ನಿಮ್ಮವ್ರ ಮೇಲೆ ಹೆಸರಲ್ಲಿ ಉಲ್ಲೇಖ ಆಗಿದ್ದರೆ ಅದು ರಾಜಕೀಯ ಪ್ರೇರಿತ. ಅದರಿಂದ ಅವರ ಕೀಳು ಮನಸ್ಥಿತಿ ತೋರಿಸುತ್ತೆ. ಒಬ್ಬ ಪರಿಶಿಷ್ಟ ಜಾತಿಯ ಬಾಬು ಅವರು ಉದ್ಯೋಗ ಹರಿಸ್ಕೊಂಡು ಸುಮಾರು ಮೂವತ್ತೈದು ನಲವತ್ತು ಲಕ್ಷಗಳನ್ನು ವಂಚನೆಗೆ ಒಳಗಾಗಿ ಅವರಿಗೆ ಯಾವುದೇ ರೀತಿ ನ್ಯಾಯ ಕೊಡೋಕ್ಕೆ ಇವ್ರ ಕೈಲಿ ಸಾಧ್ಯ ಆಗಲಿಲ್ಲ. ಅವರು ಏನು ನಾಗೇಶ್ ಅಂತ ಮತ್ತು ಮಂಜುನಾಥ್ ಅವರಿಗೆ ಮಾತಾಡಿದ್ರು ಕೂಡ ಅವರು ಬಹಳ ಅವ್ರ ಮೇಲೆ ದಬ್ಬಾಳಿಕೆ ಮಾಡುವಂಥದ್ದು ಮಾಡಿದ್ದಾರೆ. ಅದರಿಂದ ಅವರಿಗೆ ವಸ್ತುಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ತಕ್ಕಂಥದ್ದು ಆಗಿದ್ರೂ ಸಹ ಎಲ್ಲರಲ್ಲೂ ರಾಜಕೀಯ ಅಂತ ಹೇಳ್ತಕ್ಕಂಥದ್ದು ಸಹಜ ವಿರೋಧ ಪಕ್ಷದವರು. ಆದರೆ ನಾವಂತೂ ನಿಷ್ಪಕ್ಷಪಾತವಾಗಿ ಕಾನೂನು ಪ್ರಕಾರ ಬಾಬು ಅವರಿಗೆ ನ್ಯಾಯ ಸಿಗ್ತಕ್ಕಂಥದ್ದಕ್ಕೆ ನಾವು ತನಿಖೆಯನ್ನು ಮಾಡ್ತೀವಿ. ಯಾರು ತಪ್ಪಿತಸ್ಥರಿದ್ದಾರೆ, ಯಾರಿಲ್ಲ ಅಂತಕ್ಕಂಥದ್ದು ತನಿಖೆಯಿಂದ ಆಗಬೇಕು. ಮತ್ತು ಅವರ ಕುಟುಂಬದ ಸದಸ್ಯರು ಅವರೇ ದೂರು ಕೊಟ್ಟರು, ನಾವೇನು ಅವ್ರಿಗೆ ದೂರು ಕೊಡಿ ಮತ್ತೊಂದು ಅಂತ ಹೇಳಿ ಅವರು ಸ್ವತಂತ್ರರಾಗಿ ಅವರೇ ದೂರು ಕೊಟ್ಟಿರೋದ್ ಮೇರೆಗೆ ಅಲ್ಲಿ ಕಾನೂನು ರೀತಿ ಎಫ್ I R ಆಗಿರ್ತಕ್ಕಂಥದ್ದು. ಅದರಿಂದ ಅವ್ರ ಹೇಳಿಕೆಗಳಿಗೆಲ್ಲ ನಾವು ಹೆಚ್ಚು ಅರ್ಥಕ್ಕೆ ಬೆಲೆ ಕೊಡುವಂಥ ಅವಶ್ಯಕತೆ ಇಲ್ಲ.
ಸರ್ ಎಷ್ಟೋ
ಈಗ ಯಾರು ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಅವರ ಡೆತ್ ನೋಟನ್ನು ಓದಿದ್ದೀರ ನೀವು? ಆ ಡೆತ್ ನೋಟ್ ಹೋದ್ಮೇಲೆ ಅವರ ಮನೆಯವರು ಕೂಡ ದೂರು ಕೊಟ್ಟಿದ್ದಾರೆ. ಅವರು ಬಹಳ ಸ್ಪಷ್ಟವಾಗಿ ದೂರು ಸುಧಾಕರ್ ಅವ್ರ ಮೇಲೆ ಆಪಾದನೆ ಮಾಡೇ ಕೊಟ್ಟಿರುವಂಥದ್ದು. ಅವರು ಕೊಟ್ಟ ಮೇಲೆ ಯಾರು ಈಗ ತೊಂದರೆಗೆ ಒಳಗಾಗಿರ್ತಾರೆ, ಅವ್ರು ಏನು ದೂರು ಕೊಡ್ತಾರೆ ಅದರ ಆಧಾರವಾಗಿ ಎಫ್ I R ಮಾಡಬೇಕು. ಯಾರು ದೋಷಿ ಯಾರು ನಿರ್ದೋಷಿ ಅಂತಕ್ಕಂಥದ್ದು ಈಗ ಆ ಡೆತ್ ನೋಟ್ ಕೂಡ ಎಫ್ ಎಸ್ ಎಲ್ ರಿಪೋರ್ಟ್ಗೆ ಹೋಗುತ್ತೆ, ಫೊರೆನ್ಸಿಕ್ ಇದಕ್ಕೆ ಹೋಗುತ್ತೆ. ಇದೆಲ್ಲ ಭಾಳಷ್ಟು ಕಾನೂನಾತ್ಮಕ ಪ್ರಕ್ರಿಯೆಗಳಿದ್ದಾವೆ. ಆಮೇಲೆ ಅವರೆಲ್ಲರನ್ನೂ ವಿಚಾರಣೆ ಮಾಡಬೇಕಾಗತ್ತೆ. ಇವೆಲ್ಲ ಮಾಡಿ ಏನು ಸತ್ಯ, ಏನಿದ್ರಲ್ಲಿ ವಸ್ತುಸ್ಥಿತಿ ಇದೆ ಅಂತಕ್ಕಂಥದ್ದು ತನಿಖೆಯಿಂದ ಸಾಬೀತಾಗುತ್ತೆ. ಏನು ದೂರು ಕೊಡ್ತಾರೆ ಅದನ್ನು ನೀವು ತಗೊಂಡು ನೀವು ಫಸ್ಟ್ ಇನ್ಫಾರ್ಮೇಷನ್ ರಿಪೋರ್ಟ್ ಮಾಡಬೇಕು ಅಂತಿದೆ. ಅದ್ರ ಪ್ರಕಾರ ಸರ್ಕಾರ ಮಾಡಬೇಕು.
ಸರ್ ಸುದ್ದಿಗೋಷ್ಠಿಯಲ್ಲಿ
ಅವ್ರಿಗೆ ಏನಾದರೂ ನೈತಿಕತೆ ಇದ್ದರೆ, ಹಿಂದೆಲ್ಲ ಏನೋ ನಮ್ಮ ಪಕ್ಷದ ಶಾಸಕರ ಮೇಲೆ ಮತ್ತೊಬ್ಬರ ಮೇಲೆಲ್ಲ ಆರೋಪ ಮಾಡಿದ್ರಲ್ಲ, ಒಬ್ಬ ಪರಿಶಿಷ್ಟ ಜಾತಿಯ ಒಬ್ಬ ಬಡವ ಇವತ್ತು ಇವರ ಕಿರುಕುಳಕ್ಕೆ, ಇವರ ವಂಚನೆಗೆ, ಇವರ ಮೋಸಕ್ಕೆ ಬಲಿಯಾಗಿ ಇವತ್ತು ಪ್ರಾಣ ಕೊಟ್ಟಿದ್ದಾರೆ. ಅವರಿದ್ರೆ ಬಂದು ನೇರವಾಗಿ ಅವರ ಕುಟುಂಬದ ಸದಸ್ಯರ ಹತ್ರ ವಸ್ತುಸ್ಥಿತಿಯನ್ನು ತಿಳ್ಕೊಳ್ಳಿ. ಅವ್ರೇನಾದರೂ ಹೇಳಿದ್ರೆ ಅವಾಗ ಒಪ್ಪೋಣ. ನೀವೆಲ್ಲೋ ಕೂತ್ಕೊಂಡು ಹೇಗೆ ಹೇಳ್ತೀರಾ ಅವ್ರ ಅಭಿಪ್ರಾಯ? ನೀವೇ ಮಾಧ್ಯಮದವರು, ನಾನು ಯಾವುದೋ ಒಂದು ಮಾಧ್ಯಮದಲ್ಲಿ ನೋಡಿದೆ, ಅವರ ಕುಟುಂಬದ ಸದಸ್ಯರು ನೇರವಾಗಿ ಆಪಾದನೆ ಮಾಡ್ತಾ ಇದ್ದಾರೆ. ಅವರ ಕುಟುಂಬದ ಸದಸ್ಯರನ್ನ ಹೋಗಿ ಭೇಟಿ ಮಾಡಿ ನೀವು, ಸತ್ಯಾಸತ್ಯತೆ ಗೊತ್ತಾಗುತ್ತೆ. ನೀವು ರಾಜಕೀಯಕ್ಕೋಸ್ಕರ ಈಗ ನೀವು ರಾಜಕೀಯ ದ್ವೇಷವನ್ನ ತೀರ್ ತೀರ್ಸ್ಕೊಳ್ತಕ್ಕಂಥ ಒಂದು ಕೀಳು ಮಟ್ಟದ ರಾಜಕಾರಣವನ್ನ ನಾವು ಮಾಡೋದಿಲ್ಲ. ಏನೋ ಇವತ್ತು ಕೊರೋನಾ ಸಂದರ್ಭದಲ್ಲಿ ಸುಮಾರು ಇಪ್ಪತ್ಮೂರು ಇಪ್ಪತ್ನಾಲ್ಕು ಜನರ ಸಾವಿಗೆ ಕಾರಣ ಆಗಿದ್ರು ಸುಧಾಕರ್ ಅವರು. ಅವತ್ತೆಲ್ಲಿತ್ತು ಇವ್ರ ನೈತಿಕತೆ? ಅವತ್ತು ಇವ್ರು ರಾಜೀನಾಮೆ ಪಡೆದ್ರು ಅವರು. ಇವತ್ತು ಇದೆಲ್ಲ ಆದ್ರೂ ಕೂಡ ಅವ್ರನ್ನ ಸಮರ್ಥಿಸ್ಕೊಳ್ತಾರಲ್ಲ, ಇವ್ರಿಗೇನಿದೆ ಇವತ್ತು ಬದ್ಧತೆ?
ಒಬ್ಬ ಪರಿಶಿಷ್ಟ ಜಾತಿ ಒಬ್ಬ ಬಡವ ಸತ್ತಿದ್ದಾನೆ, ಅವ್ರ ಬಗ್ಗೆ ಏನಿದೆ ಬದ್ಧತೆ ಅವ್ರಿಗೆ? ಅದರಿಂದ ವಿಜಯೇಂದ್ರ ಅವರು ಇನ್ನೇನು ಹೇಳ್ತಾರೆ ಹೇಳಿ?
ಸರ್, ಗುಲ್ಬರ್ಗದಲ್ಲಿ ಸತ್ತೋದ್ರೆ ಮತ್ತೆ ಯಾವ್ದು ಪಕ್ಕದ
ಈಗ ಏನು ಡೆತ್ ನೋಟ್ ಇದೆ ಅದರ ಆಧಾರದ ಮೇಲೇನೆ ಏನೇನು ನಡೀತು, ಸುಧಾಕರ್ ಅವರು ಅವರ ಶಿಷ್ಯರು ಏನೇನು ಪ್ರಯತ್ನ ಮಾಡಿದ್ರು ಬೆಳಗ್ಗೆ ಮೊನ್ನೆ ಇದು ಘಟನೆ ನಡೆದಾಗ ಹೇಳಿ, ಅವರು ಹೊರಗೆ ಬಂದು ಹೇಳಿ. ಈಗ ನಾವೇನಾದರೂ ಹೋಗಿ ದುಡ್ಡು ಕೊಡ್ತೀವಿ ಮತ್ತೊಂದು ಮಾಡ್ತೀವಿ ಅಂತ ಹೇಳಿದ್ರೆ ಮತ್ತೆ ಈಗಲೇ ಏನೋ ನಾವು ಅದರಲ್ಲಿ ಹಸ್ತಕ್ಷೇಪ ಮಾಡ್ದಿರನೇ ಇವತ್ತು ಬೇರೆ ಬೇರೆ ಆಪಾದನೆ ಮಾಡ್ತಾ ಇದ್ದಾರೆ. ಆಗಲಿ, ಇದೇನೇನೋ ಮುಂದೆ ಬೆಳವಣಿಗೆ ಆಗುತ್ತೆ, ನಮ್ಮ ಪಕ್ಷದಲ್ಲಿ ಏನು ತೀರ್ಮಾನ ಆಗುತ್ತೆ ಅವತ್ತು ಅದನ್ನು ಏನು ನಮ್ಮ ಪಕ್ಷ ಯಾವ ರೀತಿ ತೀರ್ಮಾನ ಮಾಡುತ್ತೆ, ಏನು ಸೂಚನೆ ಕೊಡುತ್ತೆ ಅದ್ರ ಪ್ರಕಾರ ನಾವು ಮಾಡ್ತೀವಿ.
ಬೇಕಾಬಿಟ್ಟಿ ಕೇಸ್ಗಳಾಗ್ತಿದ್ದಾರೆ ಬಿಜೆಪಿ.
ನಾಥ್ ಅವ್ರ ಪಾಪ ಅವರು ಸುಧಾಕರ್ ಅವ್ರ ಬಗ್ಗೆ ಏನು ಹೇಳಿದ್ರು? ಕೋವಿಡ್ ಕಳ್ಳ ಅಂತ ಯಾರು ಕರೆದಿದ್ದು? ಸುಧಾಕರ್ ಅವ್ರನ್ನ ಯಾರು ಕರೆದಿದ್ದು ಲೋಕಸಭಾ ಚುನಾವಣೆ ಮುಂಚೆ? ಸ್ವಲ್ಪ ನೆನೆಸ್ಬೇಕಾಯ್ತು ವಿಶ್ವನಾಥ್ ಅವ್ರಿಗೆ. ಈಗ ಇದಕ್ಕಿದ್ದಂಗೆ ಹೆಂಗೆ ಪ್ರೀತಿ ಬಂದ್ಬಿಡ್ತು ಅವ್ರ ಮೇಲೆ. ಅದರಿಂದ ಪಾಪ ಏನೋ ಇನ್ನ ಪಕ್ಷದಲ್ಲಿ ಹೇಳಿಕೆ ಕೊಡಲಿಲ್ಲ ಅಂದರೆ ಅವ್ರಿಗೂ ಮುಂದೆ ಭವಿಷ್ಯತ್ತು ಇರಲ್ಲ ಅಂತೇಳಿ ತೊಂದರೆ ಆಗ್ಬೋದು ಅಂತೇಳಿ ಪಾಪ ವಿಶ್ವನಾಥ್ ಅವ್ರು ಕೊಟ್ಟಿದ್ದಾರೆ. ಅವ್ರ ಮನಸ್ಸಲ್ಲಿ ಏನಿದೆ ಅಂತ ನನಗೆ ಗೊತ್ತಿಲ್ಲ.
ಸರ್, ಫರ್ದರ್ ಇನ್ವೆಸ್ಟಿಗೇಷನ್ ಏನು ಸರ್ ಇದು ಜನ?
ಈಗ ಅಟ್ರಾಸಿಟಿ ಕೇಸ್ ಆಗಿರೋದ್ರಿಂದ ಅದು ಡಿ ಸಿ ಆರ್ ಇ ಸೆಲ್ಗೆ ಹೋಗುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಏನು ಕಾನೂನು ರೀತಿಯಾಗಿ ಏನಾಗಬೇಕು ಅನ್ನೋದನ್ನು ಅವ್ರು ಮಾಡ್ತಾರೆ, ಪೊಲೀಸ್ ಇಲಾಖೆಯವರು ಅವ್ರು ಮಾಡ್ತಾರೆ. ನಾವು ಅದರಲ್ಲಿ ಯಾವುದರಲ್ಲೂ ಹಸ್ತಕ್ಷೇಪ ಮಾಡಲ್ಲ. ನಿಷ್ಪಕ್ಷಪಾತವಾದಂಥ ಒಂದು ಪಾರದರ್ಶಕವಾದಂಥ ಒಂದು ತನಿಖೆಯನ್ನು ಪೊಲೀಸ್ ಇಲಾಖೆಯವರು ಮಾಡ್ತಾರೆ.
ಸರ್, ಸುಧಾಕರ್ ಅವರು ಈ ಹಿಂದೆ ಸುಮಾರು ಕಾಂಗ್ರೆಸ್ ಲೀಡರ್ಗಳಾಗಿರ್ಬೋದು, ಜೆ ಡಿ ಎಸ್ ಲೀಡರ್ ಆಗಿರ್ಬೋದು, ಸುಮಾರು ಕೇಸುಗಳು ಹಾಕಿ, ಸುಳ್ಳು ಕೇಸುಗಳು ಹಾಕಿ ತೊಂದರೆ ಕೊಟ್ಟಿದ್ರು ಅಂತೇಳಿ ಹಲವಾರು ಬಾರಿ ಅವರೇ ಸುದ್ದಿಗೋಷ್ಠಿ ಮಾಡಿ ಮಾಡಿದ್ರು. ಈಗ ಕರ್ಮ is back ಅಂತ.
ನಾನು ಭಾಳಷ್ಟು ಸಂದರ್ಭದಲ್ಲಿ ಹೇಳಿದೆ, ಅವರ ವಿರುದ್ಧವಾಗಿ ಯಾರು ಹೇಳಿಕೆ ಕೊಟ್ಟರು ಕನಿಷ್ಠ ಸಾಮಾನ್ಯ ನಾಗರಿಕರಲ್ಲ, ಮಾಧ್ಯಮದವ್ರ ಮೇಲೂ ಅವ್ರ ಗದಾಪ್ರಹಾರ ಬಿಟ್ಟಿಲ್ಲ. ಅವ್ರ ಅಧಿಕಾರ ಯಾರು ಮಾಧ್ಯಮದವರು ಅವ್ರ ವಿರುದ್ಧ ಹೇಳಿಕೆ ಕೊಟ್ಟರೆ ಅವ್ರ ಮೇಲೂ ಗದಾಪ್ರಹಾರ ಮಾಡೋದು ಬಿಟ್ಟಿರಲಿಲ್ಲ. ಯಾರ್ಯಾರ ಮೇಲೆ ಒತ್ತಡ ತಂದು ಅವರ ಉದ್ಯೋಗವನ್ನು ಕಿತ್ತಾಕ್ಸಿದ್ರು ಅನ್ನೋದು ನಮಗೂ ಗೊತ್ತಿದೆ. ಆ ಮಟ್ಟದ ರಾಜಕಾರಣ ನಾವು ಮಾಡೋದಿಲ್ಲ. ಕರ್ಮ is back ಇನ್ನೊಂದು ಮತ್ತೊಂದು ಅದನ್ನು ನಾನು ಹೆಚ್ಚು ನಾನು ಅದ್ರ ಬಗ್ಗೆ ಹೇಳಕ್ಕೆ ಹೋಗೋದಿಲ್ಲ. ನಾವು ಇವತ್ತು ಜವಾಬ್ದಾರಿಯುತವಾಗಿ ನಡ್ಕೋಬೇಕು ಅಂತಕ್ಕಂಥದ್ದು ಆ ರೀತಿ ನಾವು ನಡ್ಕೊಳ್ತೇವೆ.
ಸರ್ ಮತ್ತೊಂದು ಸರ್, ಧರ್ಮಸ್ಥಳದ ವಿಚಾರದ ವಿರುದ್ಧ ಹೋರಾಟ ನಡೆಸಿ.
ಮಾಡಲಿ. ಈಗ ಸಾರ್ವಜನಿಕರು ಇವತ್ತು ಹಲವಾರು ದೂರುಗಳು, ಸೌಜನ್ಯ ಕೇಸ್ ಎಷ್ಟು ವರ್ಷದಿಂದ ಇದೆ, ಇವತ್ತು ಬೇರೆ ಬೇರೆಯವರು ಆಪಾದನೆ ಮಾಡ್ತಾ ಇದ್ದಾರೆ. ಜವಾಬ್ದಾರಿಯುತವಾದಂಥ ಸರ್ಕಾರ ಯಾವುದೇ ಒಬ್ಬ ಸಾಮಾನ್ಯ ವ್ಯಕ್ತಿ ನನಗೆ ಅನ್ಯಾಯ ಆಗಿದೆ ಅಂತ ದೂರು ಕೊಟ್ಟಂಥ ಸಂದರ್ಭದಲ್ಲಿ ಅದು ಒಂದಲ್ಲ ಎರಡಲ್ಲ ನಾನಾ ಜನ ದೂರು ಕೊಟ್ಟಾಗ ಸತ್ಯಾಸತ್ಯತೆ ಹೊರಗೆ ಬರಬೇಕು ಅಂತಕ್ಕಂಥದ್ದು ಒಂದು ಜವಾಬ್ದಾರಿಯುತವಾದ ಸರ್ಕಾರದ ಜವಾಬ್ದಾರಿ. ಅದು ಒಂದು ಒಳ್ಳೆಯ ಆಡಳಿತಕ್ಕೆ ಒಂದು ದಿಕ್ಸೂಚಿ. ಇವತ್ತು ಎಸ್ ಐ ಟಿ ರಚನೆ ಮಾಡಿದ್ದೀವಿ. ದಿನಾ ಮಾಧ್ಯಮದಲ್ಲಿ ಒಂದೊಂದು ವಿಚಾರ ಹೊರಗೆ ಬರ್ತಾ ಇದೆ. ಅದು ಯಾವ್ದು ಸತ್ಯ ಯಾವ್ದು ಸುಳ್ಳು ಅಂತ ನಮಗೆ ಗೊಂದಲ ಆಗ್ಬಿಟ್ಟಿದೆ. ಒಬ್ಬರು ಅಸ್ಥಿಪಂಜರ ಸಿಕ್ತು ಅಂತಾರೆ, ಒಬ್ಬರು ಸಿಕ್ಕಿಲ್ಲ ಅಂತಾರೆ, ಇನ್ನೊಂದು ಅಲ್ಲಿ ಗೊಂದಲ, ಯೂಟ್ಯೂಬರ್ಸು ಅವ್ರಿಗೆ ಗೊಂದಲ, ಲಾಠಿ ಚಾರ್ಜು. ನಮ್ಮ ಸರ್ಕಾರದ ಉದ್ದೇಶ ಇಷ್ಟೇ, ಏನು ಇವತ್ತು ಆಪಾದನೆ ಬಂದಿದೆ ಅದರ ತನಿಖೆ ಆಗಲಿ. ಆ ರೀತಿ ಏನು ಇಲ್ಲ ಅಂದರೆ ಸಂತೋಷ, ಆ ರೀತಿ ಏನಾದರೂ ಇದ್ದರೆ ಅದನ್ನ ತನಿಖೆ ಮುಂದುವರಿತದೆ, ಇಷ್ಟೇ. ಇದನ್ನು ಮುಚ್ಚತಕ್ಕಂಥದ್ದು. ಮತ್ತು ಯಾಕೆ ಇಷ್ಟು ದಿವಸ ಆದಮೇಲೆ ಬಿ ಜೆ ಪಿಯವ್ರು ನಿದ್ದೆ ಇದ್ರು?
ಇಷ್ಟು ದಿವಸ ನಿದ್ದೆ ಮಾಡ್ತಿದ್ರಾ? ಯಾಕೆ ಸೌಜನ್ಯ ಕೇಸ್ ಬಗ್ಗೆ ಏನು ಅವರೇನು ಮಾತಾಡಲಿಲ್ಲ? ಸಿ, ಇವತ್ತು ಭಾಳಷ್ಟು ಜನ ಏನೋ ದೂರುಗಳನ್ನು ಕೊಡ್ತಾ ಇದ್ದಾರೆ. ಕರ್ತವ್ಯ ಅದು ತನಿಖೆ ಆಗಲಿ, ಸತ್ಯ ಹೊರಗೆ ಬಂದಾಗ ಸಂತೋಷ. ಅದರಿಂದ ಯಾವುದೇ ದುರುದ್ದೇಶ ಇಲ್ಲ ಇದರಲ್ಲಿ. ಇದು ಜವಾಬ್ದಾರಿಯುತ ಸರ್ಕಾರ ನಡ್ಕೊಳ್ತಕ್ಕಂಥ ರೀತಿ.
ಓಕೆ.
ಸರ್, ಅನಾ ಅನಾಮಿಕ ಈಗ ಅಲ್ಲಿ ತೋರಿಸಿದ.
ಸತ್ಯ ಹೊರಗೆ ಬರ್ದಿರೋ ಗಲ್ಗೇರ್ಸಕ್ಕಾಗುತ್ತಾ? ಈಗ ಆಯ್ತು, ನೀವೇನೋ ಒಂದು ಹೇಳ್ತೀರಾ ಇಲ್ಲಿ ಏನೋ ಆಗಿದೆ ಅಂತ ಹೇಳಿ, ಅಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಕುರುಹುಗಳು ಸಿಗ್ಬೇಕಲ್ಲ, ನೀವು ಹೇಳ್ತಕ್ಕಂಥ ರೀತಿಯಲ್ಲಿ ಎವಿಡೆನ್ಸು ಕ್ರಿಯೇಟ್ ಆಗಬೇಕಲ್ಲ, ಸಾಕ್ಷ್ಯಗಳು ಬರಬೇಕಲ್ಲ, ಇವೆಲ್ಲ ಆಗ್ಬೇಕಲ್ಲ. ಇವ್ರು ಹೇಳ್ಬಿಟ್ರೆ ಗಲ್ಲಿಗೇರ್ಸ್ಬಿಡ್ತಾರ? ಹಂಗಾರೆ ಯಾರು ಸತ್ಯ ಹೇಳ್ಬಾರ್ದಾ? ನಾಳೆ ಆ ರೀತಿಯಾಗಿ ಅವರು ಏನಾದರೂ ಆಗಿದ್ದ ಪಕ್ಷದಲ್ಲಿ ಅವರು ಅದಕ್ಕೆ ಭಾಗಿಯಾಗಿದ್ದು, ಅವರು ಕೂಡ ಅಕಸ್ಮಾತ್ ನಾನು ಹೇಳ್ತಾ ಇರ್ತಕ್ಕಂಥದ್ದು ಆ ರೀತಿ ಸಾಯಿಸಿ ಊತಕ್ಕಿದ್ದೇ ಆಗಿದ್ದಲ್ಲಿ ಇವರು ಅದರಲ್ಲಿ ಅವ್ರ ಜೊತೆ ಇದ್ದಂಥ ಸಂದರ್ಭದಲ್ಲಿ ಅವ್ರ ಮೇಲೂ ಕೇಸ್ ಆಗುತ್ತೆ. ಯಾಕಂದರೆ ಒಂದು ತಪ್ಪನ್ನು ನೋಡಿಕೊಂಡು ಅಥವಾ ಅದರಲ್ಲಿ ಭಾಗಿಯಾಗಿ ಮುಚ್ಚಿಟ್ಕೊಂಡು ಇಷ್ಟು ದಿವಸ ಆದ್ಮೇಲೆ ಹೇಳುವಂಥದ್ದು ತಪ್ಪು.